ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ವಾಕ್ ಮುಗಿಸ್ಕೊಂಬಂದು ನಮ್ಮ ಸ್ಟೆಫಿಗೂ ವಾಕ್ ಮಾಡಿಸಿದ್ವಿ ರೀ. ಇವಾಗ ಅದಕ್ಕೆ ಆಯಿಂಟ್ಮೆಂಟ್ ಮತ್ತು ಟ್ಯಾಬ್ಲೆಟ್ ಕೊಡ್ಬೇಕು, ಹಾಗಿದ್ರೆ ಕೊಡೋಣ ಬನ್ನಿರಿ. Hey Steffi, good morning. ನೋಡ್ರಿ, ಓಡೋಡ್ ಹೊಕ್ಕಾನ ಗೊತ್ತಾಗ್ಬಿಡ್ತೈತಿ ಇಲ್ಲಿ ಬಂದ ತಕ್ಷಣ ಏನಾರ ಮಾಡ್ತಾರಂತೇಳಿ. ಏ ಯಾಕೋ? ಹ್ಞೂ ಬಾ ತಂಗಿ. ಆಲ್ಮೋಸ್ಟ್ ಹಾಕಿ ಆಗಿದ್ರೆ ಎಲ್ಲ, ಇಲ್ಲೊಂದು ಸ್ವಲ್ಪ ಉಳ್ಕೊಂಡೈತಿ. ಯಾಕೋ ಯಾಕೋ? ಸ್ಕೇಲ್ ಕೊಡು, ಸ್ಕೇಲ್ ಕೊಡು. ಅಲ್ಲಿ ಹೊರಗಡೆ ಇರ್ಬೇಕು ತಂಗಿ, ಅಲ್ಲಿ ಮೇಲ್ಗಡೆ ಐತೆ ನೋಡು. ಅದು ಅಲ್ಲಿ ಹಿಡಿಬೇಡ, ಅಲ್ಲಿ ಹಿಡಿಬೇಡ, ಹಾ ಅಲ್ಲಿ ಹಿಡಿ. ದೂರಿಂದ ದೂರಿಂದ. ಮುಗೀತು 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 ಮುಗೀತು. ಹಂಗೆ ಮಾಡಬಾ. ಓಯ್ ಸಾಕನ್ನ, ಸಾಕ ಸಾಕ. ಇವತ್ತು ಸ್ವಲ್ಪ ಹೊರಗಡೆ ಭಾಳ ಬಿತ್ತು ನೋಡ್ತಂಗೆ. ಹಾಂ, ಬಾರ. ಇಷ್ಟೊತ್ತು ಆಯಿಂಟ್ಮೆಂಟ್ ಮತ್ತು ಆ ಪೌಡ್ರ್ ಹಾಕೈತ್ರಿ. ಆಲ್ಮೋಸ್ಟ್ ಎಲ್ಲ ನೋವು ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಹಂಗಿದೆ. ಅಂದರೆ ಇನ್ನೂ ಒಂದು ವಾರ ಹೋಗತ್ತೆ ಅನ್ಸತ್ತೆ ಫುಲ್ ರಿಕವರ್ ಆಗಕ್ಕೆ. ಇವಾಗ ಅದಕ್ಕೆ ಟ್ಯಾಬ್ಲೆಟ್ ಮತ್ತು ಮೊಟ್ಟೆ ಹಾಕೊಂಡ್ರಿ ಇವಾಗ. ತಂಗಿ ಅದು ಡಬ್ರಿ ತೋ ತಂಗಿ, ಅಲ್ಲಿ ಕಟ್ಟಿದ ಮೇಲೆ ತೊಗೊಳಕ್ಕೆ ಆಗಂಗಿಲ್ಲ. ಹ್ಞೂ ನಮ್ಮ ಸ್ಟೆಫಿನ ಕಟ್ಟನ್ರಿ, ಕಟ್ಟಿದಾದ್ಮೇಲೆ ಅದಕ್ಕೆ ಮೊಟ್ಟೆ ಮತ್ತು ಟ್ಯಾಬ್ಲೆಟ್ ಹಾಕೋಣ. ಸ್ಟೆಫಿನ ಕಟ್ಟೆ ಐತ್ರಿ, ಟ್ಯಾಬ್ಲೆಟ್ ತೊಗೊಂಬರೋಣ ಇವಾಗ. ಟ್ಯಾಬ್ಲೆಟ್ ಡಾಕ್ಟರ್ ಹತ್ತು ಬರೆದಿದ್ದಾರೆ, ಇವತ್ತು ಮೂರನೇ ದಿನ ಇದೆ. ಮೂರನೇ ದಿವ್ಸಕ್ಕೆ ರಿಸಲ್ಟ್ ಇದೆ, ಅದು ಖುಷಿಯಾಗಿದೆ. ನೋಡೋಣ. ಮತ್ತು ಕೇರು ಹಂಗೆ ಮಾಡುತ್ತೀವಲ್ರಿ, ಮತ್ತು ಡೈಲಿ ಮೊಟ್ಟೆ ಅದಕ್ಕೆ ಮೊಟ್ಟೆ ಒಳಗಡೆ ಹಾಕಬೇಕಲ್ಲ. ನಾರ್ಮಲ್ ಅಂಬ್ಲಿ ಹಾಕಕ್ಕೆ ನಮ್ಮ ಮನಸ್ಸು ಬರೋತ್ತೆ, ಯಾಕಂತಂದ್ರೆ ನಮ್ಮ ಜೊತೆ ಹದಿನೈದು ವರ್ಷ ಐತದ ಅದು. ಒಂದು ವಾರ ಮಾತಾಡ್ಲಾರ್ದಕ್ಕೆ ಸೈಲೆಂಟ್ ಮಕ್ಕೊಂಡಿದ್ದಕ್ಕೆ ನಮಗೆಲ್ಲ ಡಿಸ್ಟರ್ಬ್ ಆಗಿಬಿಟ್ಟಿದ್ದೀರಿ ನಾವು ಮನೆಯೊಳಗೆಲ್ಲ. ಸ್ವಲ್ಪ ಇವಾಗ ಆ್ಯಕ್ಟಿವ್ ಆಗೈತಲ್ರಿ, ನಾವು ಸ್ವಲ್ಪ ಆ್ಯಕ್ಟಿವ್ ಆಗಿಬಿಟ್ಟೆ ನೋಡ್ರಿ, ಎಷ್ಟು ಅಟ್ಯಾಚ್ಮೆಂಟ್ ಇರ್ತೈತೆ ಅಂತ. ನಾವು ಬೆಂಗಳೂರು ಹೋಗಿದ್ದಲ್ರಿ, ನಮ್ಮ ತಂಗಿಯವ್ರು ನೋಡ್ಕೊಂಡ್ರ ಪಾಪ ಅದ್ರ ಬಗ್ಗೆ. ನಮ್ಮ ತಂಗಿ ನಮ್ಮ ತಾಯಿಯವ್ರ ನನ್ಕಿಂತ ಮೊದಲು ಅವರ ಮುಟ್ಟೆ ಕಲಿಸಿ ಹಾಕಿರಿ ಅದಕ್ಕೆ, ಅದು ಮಾತ್ರ ಕರೆ. ನಮ್ಮ ರೇಖಾ ಅವರು ಅಂಬ್ಲಿ ಮಾಡಕ್ಕೆ ಭಾಳ ಹೆಲ್ಪ್ ಮಾಡ್ಯಾರ. ಸರಿ ತಂಗಿ, ಇದು ಪೇಪರ್ ಕೊಡು ತಂಗಿ. ಇದೈತಲ್ರಿ ಇದು. ಇವಾಗ ಟ್ಯಾಬ್ಲೆಟ್ ಪುಡಿ ಮಾಡೋಣ್ರಿ, ಅದಕ್ಕಿಂತ ಮೊದಲು ಡಬ್ರಿ ತೊಗೊಂಬಿಡೋಣ. ತೋ ಕೊಡು ತಂಗಿ. ನಮ್ಮ ಸ್ಟೆಫಿ ಆ್ಯಕ್ಟಿವ್ ಆಗಿಬಿಟ್ರನ್ರಿ ಬೇಕಂತ. ಆಗಿದೆ ರೀ ಇದು. ಇದು ಆಮೇಲೆ ಇದನ್ನು ಡಸ್ಟ್ಬಿನಿಗೆ ಹಾಕೊಂಡಿದ್ನ. ಇದೇನೈತಿಲ್ರಿ, ಓಕೆ, ಟ್ಯಾಬ್ಲೆಟು ಫುಲ್ ಪೌಡ್ರ್ ಆಗೈತೆ ನೋಡ್ರಿ. ಇದನ್ನೇನು ಮಾಡೋಣ ಅಂತಂದ್ರೆ ಇದನ್ನ ಕರೆಕ್ಟಾಗಿ ಡಿಸ್ಪೋಸ್ ಮಾಡೋಣ ರೀ, ಯಾಕಂದ್ರೆ ಭಾಳ ಡೇಂಜರ್ ಇದೆ. ಇದಕ್ಕಿಂತ ಪೂರ್ವದಲ್ಲಿ ನಾವು ನಾವು ಕಲ್ಸೋಣ್ರಿ ಇವಾಗ. Thank you ತಂಗಿ. ನೋಡ್ರಿ ಮಸ್ತ್ ಗಿರ್ಮಿಟ್ ಹೊಡೇನೆ ಇವಾಗ. ಆಲ್ಮೋಸ್ಟ್ ಎಲ್ಲ ಮಿಕ್ಸಿಂಗ್ ಮಾಡಿ ಆಯ್ತು ರೀ. ನಮ್ಮ ಸ್ಟೆಫಿಗೆ ಇಟ್ಬಿಡೋಣ. ಇಲ್ಲ ಇಲ್ಲ ತಿನ್, ಏನು ಸಮಸ್ಯೆ ಇಲ್ಲಪ್ಪ. ತೋ ನಾ ಹೋಗ್ತೇವೆ ತೋಪ್ಪ.
ಅರೆ ರೇ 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 ರೇ, ಅದಕ್ಕೂ ಗೊತ್ತಾಗ್ಬಿಟ್ಟೈತ್ರಿ ನಾವು ಇದು ಹಾಕತ್ತೆ ಅಂತ. ಮೋಟರ್ ವಾಸನೆ ನೋಡ್ಲಿಲ್ಲ ಇವತ್ತವ. ಎಷ್ಟು ಶಾಣೆ ಇದೆ ನೋಡ್ರಿ. ಎರಡು ದಿನ ತಿಂದೈತದ, ಗುಳಿಗೆ ಹಾಕತ್ತೆ ಅಂತ ಗೊತ್ತಾಗೈತೆ. ಮೂರನೇ ದಿನ ವಾಸನೆ ನೋಡ್ಲಿಲ್ಲ ಅದ್ರದ್ದು. ನೋಡ್ರಿ, ಕರ್ನ ಇಂಟೆಲಿಜೆಂಟ್ ಐತ್ರಿ ಭಾಳ ಪಾಪ. ತಂಗಿ ಸ್ವಲ್ಪ ಹಾಲು ಹಾಕಿ ಪ್ರಯತ್ನ ಮಾಡೋ ನೋಡತ್ರ. ವರ್ಕೌಟ್ ರಿಸಲ್ಟ್ ವರ್ಕೌಟ್ ಆತ. ಅದು ಭಾಳ ಕಹಿ ಇರ್ಬೇಕು ಅನ್ಸೈತೆ ಅದು ಟ್ಯಾಬ್ಲೆಟ. ಫೈನಲಿ ನಮ್ಮ ತಂಗಿಯವರು ಏನೋ ಒಂದು ಸ್ಟ್ರಾಟಜಿ ಯೂಸ್ ಮಾಡಿ ಅದು ತಿನ್ಸಿದ್ರಿ, ಮುಗಿತೈತೆ ನಮ್ಮದು ಫಸ್ಟ್ ಶೆಡ್ಯೂಲ್ ಮುಗೀತ. ಇವಾಗ ನಮ್ಮ ಕೋಳಿಗಳಿಗೆ ಫುಡ್ ಹಾಕೋಣ. ಕೋಳಿ ಮನೆ ಲಾಕ್ ಇದೆ ರೀ ಇನ್ನು. ಆಲ್ಮೋಸ್ಟ್ ಮನೆ ಒಳಗೆ ಏನೂ ವೇಸ್ಟ್ ಆಗಿಲ್ಲ ನೋಡ್ರಿ, ಅದು ಒಂದು ಖುಷಿ ನಮಗೆ. ಫೀಡರಲ್ಲಿ ಫುಡ್ ಇದೆ ರೀ, ಡ್ರಿಂಕರಲ್ಲಿ ವಾಟರ್ ಖಾಲಿಯಾಗಿದೆ ರೀ. ಫಿಲ್ ಮಾಡೋಣ ಇವಾಗ. ಮಾರ್ಕೆಟಿಂದ ಹದಿನೈದು ನೂರು ರೂಪಾಯಿ ಫೀಡ್ ತಂದರೂ ರೀ, ಮನೆ ಒಳಗೆ ನೋಡ್ರಿ ಫುಡ್ಡಿಗೆ ಎಷ್ಟು ಇಷ್ಟಪಡ್ತಿಂತೇವೆ. ಇವಾಗ ಇದಕ್ಕೆ ನೀರು ಫಿಲ್ ಮಾಡಿಬಿಡೋಣ್ರಿ. ನಮ್ಮ ತಂದೆಯವ್ರು ಮಾಡ್ತಿದ್ರಿ ಪಾಪದ, ಇವತ್ತು ನಾವು ಮಾಡತ್ತೇವೆ ನೋಡ್ರಿ. ಅವ್ರು ವಾಕಿಂಗ್ ಹೋಗಿದ್ದಾರೆ. ಬಕೆಟ್ ಕಾಣಿಸ್ತಿಲ್ವೇ? ಬಕೆಟ್ ಅಲ್ಲಿದೆ. Yes, perfect. ಇದು ಮುಗೀತು ನೋಡ್ರಿ. ಇದು ಇದು ಏನು ಮಾಡೋಣ ಅಂತಂತಂದ್ರೆ ಹಿಂಗಕ್ಕ ನೋಡ್ರಿ, ಕರೆಕ್ಟಾಗಿ ಲಾಕ್ ಆಗಿಲ್ಲ ಅದೇ. ನೀರು ಹಾಕೊಂಡು ಇನ್ನೊಂದ್ಸಲ. ಇವಾಗ ಕರೆಕ್ಟ್ ಲಾಕ್ ಮಾಡೋಣ್ರಿ ಅದನ್ನ. ಇವಾಗ ಲಾಕ್ ಆಯ್ತು ರೀ. Yes, perfect. ಇದನ್ನ ನೀರಿಟ್ಟು ಬಂದ್ಬಿಡೋಣ್ರಿ.
ಆಲ್ಮೋಸ್ಟ್ ಆಲ್ ಎಲ್ಲ ಮುಗೀತ್ರಿ. ನಾವು ಫ್ರೆಶ್ ಅಪ್ ಆಗಿ ಹೊರಡೋಣ ಇವಾಗ. ನಾವು ಸ್ವಲ್ಪ ಸ್ವಚ್ಛ ಕೈಕ ಮುಖ ತಗೊಂಬಿಡೋಣ. ಯಾವುದೋ ಪಕ್ಷಿ ಹೋಯ್ತು. ಆಲ್ಮೋಸ್ಟ್ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡ ಫ್ರೆಶ್ ಅಪ್ ಅದೇವ್ರಿ. ಮನೆಯಲ್ಲೇ ವೆಜಿಟೇಬಲ್ಸ್ ಖಾಲಿ ಆಗಿದಂತೆ, ನಾವು ಇವಾಗ ವೆಜಿಟೇಬಲ್ಸ್ ತರಕ್ಕೆ ಹೊರಡೋಣ. ಎ ಪಿ ಎಮ್ ಸಿ ಹೊರಡ್ಬೇಕ್ರಿ ಇವಾಗ, ಅದನ್ನು ಪ್ಲ್ಯಾನ್ ಮಾಡೋಣ ಇವಾಗ. ನಮ್ಮ ಅಂಬರಿಗಳನ್ನೆಲ್ಲ ಆಚೆ ತಗೊಂಡ್ರಿ ಇವಾಗ ಹೊರಡೋ ಸಮಯ ಇದೆ. ನಾವು ಇವಾಗ on the way to the A P M C ಮಾರುಕಟ್ಟೆ ಇದೇವ್ರಿ. ಮಳೆನೇ ಸ್ಟಾರ್ಟ್ ಆಯ್ತು ನೋಡ್ರಿ. ಜಸ್ಟ್ ನಾವು ಇವಾಗ ಎ ಪಿ ಎಮ್ ಸಿ ಮಾರುಕಟ್ಟೆನ ಎಂಟರ್ ಆದೇವ್ರಿ. ಸ್ವಲ್ಪ ಮಳೆ ಸ್ವಲ್ಪ ಬಿಸಿಲು ಕಾಂಬಿನೇಷನ್ ಮಾತ್ರ ಚೆನ್ನಾಗಿದೆ. ಇವತ್ತು ಎ ಪಿ ಎಮ್ ಸಿ ಶನಿವಾರ ಕುರಿ ಮಾರ್ಕೆಟ್ ಐತೆ ನೋಡ್ರಿ. ಜಸ್ಟ್ ನಾವು ಎ ಪಿ ಎಮ್ ಸಿ ಮಾರ್ಕೆಟಿಗೆ ಬಂದೇವ್ರಿ. ಮಾರ್ಕೆಟ್ ಮಾತ್ರ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ನೋಡ್ರಿ ಇವತ್ತು. ಅಣ್ಣ ಕೊಡೋದ ತಗೊಳ್ಳೋದ ಎಷ್ಟು? ಇಪ್ಪತ್ತೈದಕ್ಕೆ? ಎಷ್ಟು ಅಲ್ಲಿಂದ ಇದೆ? ಆರಲ್ಲಿ ಐತೆ. ಹಾಲಲ್ಲ ಅಣ್ಣ? ಇಪ್ಪತ್ತೈದು ಸಾವಿರ ಕೊಟ್ರೆ ಅಂತ ನೋಡ್ರಿ. ಮರಿ ಮಾತ್ರ ಹ್ಯಾವಿ ಡೇಂಜರ್ ಇದೆ. ಮಾರ್ಕೆಟ್ ಎಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗಿಬಿಟ್ಟಿದೆ ನೋಡ್ರಿ. ಒಂದು ಟ್ರೇ ಬದ್ನಿಕಾಯಿ ರೇಟ್ ಇವತ್ತ ಏಳ್ನೂರು ರೂಪಾಯಿ ಐತೆ ನೋಡ್ರಿ. ಹದಿನೇಳು ಕೆಜಿ ಬರ್ತೈತೆ ಅದು. ಮಳಿ ಆದ್ರೆ ಹೆವಿ ಡೇಂಜರ್ ಇರ್ತೈತೆ ನೋಡ್ರಿಪ್ಪ. ಮಾರ್ಕೆಟ್ ಮಾತ್ರ ನಡ್ದಾಡಕ್ ಆಗಂಗಿಲ್ಲ. ಅಣ್ಣ ಬೀನ್ಸ್ ಹೆಂಗ? ಬೀನ್ಸ್ ಅರವತ್ತು ರೂಪಾಯಿ ಕೆಜಿ ಇದೆ ರೀ ಮಾರ್ಕೆಟ್ ಒಳಗೆ ಇವತ್ತು. ಹೆಂಗಣ್ಣ ಟೊಮಟೆ ಎಷ್ಟು ಕೆಜಿ ಐತದ ಅಣ್ಣ? ಹೆಂಗ ಫ್ಲವರ್? ಆಲ್ಮೋಸ್ಟ್ ಮಾರ್ಕೆಟ್ ಎಲ್ಲ ಮುಗ್ದ ಹೋಗೈತೆ ನೋಡ್ರಿ. ಬರೋದು ಲೇಟ್ ಆಯ್ತು ಅನ್ಸುತ್ತೆ ನಾನು ಇವತ್ತು. ನೋಡ್ರಿ ಕೊತ್ತಂಬರಿ ಚಲೋ ಇದೆ, ಅಣ್ಣನ ಹತ್ರ ಬಂತು ನೋಡ್ರಿ. ನೆಕ್ಸ್ಟ್ ಟೈಮ್ ನಿಮ್ಮ ಹೆಸರು?
ಚೆನ್ನಾಗಿದೆ ನೋಡ್ರಿ ಮೆಂತೆ. ಪುದೀನ ಚೆನ್ನಾಗಿದೆ ನೋಡ್ರಿ. ನೋಡ್ರಿ ಮಾರ್ಕೆಟ್ ಒಳಗೆ ಫ್ಲವರ್ ಎಷ್ಟು ಅವೈಲೇಬಲ್ ಇದೆ ಇವತ್ತು. ಭಯ ಕ್ಯಾರೆಟ್ ಹೆಂಗ? ಅರವತ್ತ? ಮಾರ್ಕೆಟ್ ಒಳಗೆ ಇವತ್ತು ಬೀಟ್ರೂಟ ಇಲ್ಲಲ್ಲೋ ಮಾರಾಯ. ಇವತ್ತು ಮಾರ್ಕೆಟ್ ಒಳಗೆ ಗುಂಟೂರು ಮೆಣಸಿನ್ಕಾಯಿ ಇಲ್ರಿ, ಮತ್ತೆ ಬೀಟ್ರೂಟ್ ಇಲ್ಲ. ಮೇನ್ ಇದು ಭಾಳ ಶಾರ್ಟೇಜ್ ಇದೆ. ಅಣ್ಣ ಗಜ್ಜಿ ಹೆಂಗ ಕೊಡೋದು? ಒಂದ್ ಕೆಜಿ ಗುಂಟೂರು ಹೆಂಗ್ ಕೊಟ್ಟೆ ಕ್ಯಾರೆಟ್?
ಅರವತ್ತು ರೂಪಾಯಿ ಕಿಲೋ.
ಮಾರ್ಕೆಟ್ ಒಳಗೆ ಇವತ್ತು ಪ್ರೈಸ್ ಮಾತ್ರ ಹೆವಿ ಇದೆ. ಅಲ್ಲಿ ಬೀಟ್ರೂಟ್ ಕ್ಯಾರೆಟ್ ಇದೆ ರೀ. ಬೀಟ್ರೂಟ್ ಸೈಜ್ ನೋಡ್ರಿ ನೀವು, ಬರೇ ಭಾಳ ವೇಸ್ಟ್ ಆಕೈತೆ ಅದನ್ನ ತೊಗೊಂಡ್ರೆ. ಬೈ ಕಾರ್ನ್ ಹೆಂಗ್ ಕೊಟ್ಟೆ ಅಣ್ಣ? ಹಾಕ ಆರ್ ಹಾಕ ಐವತ್ತಕ್ಕೆ. ಚೆನ್ನಾಗಿದೆ ನೋಡ್ರಿ ಅಣ್ಣವ್ರು. ಸಲ್ಮಾನ್ ಬಾಯ್ ಕಡೆ ಕಾರ್ನ್ ತೊಗೊಳ್ರಿ ನೀವು, ಚೆನ್ನಾಗಿದೆ ರೇಟ್ ಮಾತ್ರ ಚೆನ್ನಾಗಿದೆ ನೋಡ್ರಿ. ಪೇರು ನೂರು ರೂಪಾಯಿ ಗಂಟು ಕೊಡತ್ತಾರ ಅಕ್ಕ ಅವ್ರು. ಅಣ್ಣ ಪಾಲಕ್ ಹೆಂಗ? ಚೆನ್ನಾಗಿದೆ ನೋಡ್ರಿ ಪಾಲಕ್. ಅದ ಟಮಾಟೆ ಹೆಂಗ್ ಕೊಟ್ಟೆ? ನೂರು ರೂಪಾಯಿ ನೋಡ್ರಿ ಒಂದ್ ಬುಟ್ಟಿ, ಚೆನ್ನಾಗಿದೆ.
Mall number one.
ಇವತ್ತು ಮಾರ್ಕೆಟ್ ಒಳಗಡೆ ಬೀಟ್ರೂಟ್ ಅವೈಲೇಬಲ್ ಇಲ್ಲ, ಕ್ಯಾರೆಟ್ ಅವೈಲೇಬಲ್ ಇಲ್ಲ, ಗುಂಟೂರು ಮೆಣಸಿನ್ಕಾಯಿ ಅವೈಲೇಬಲ್ ಇಲ್ಲ ರೀ. ಕ್ಯಾರೆಟ್ ಅವೈಲೇಬಲ್ ಇದ್ರು ಭಾಳ ಅಂತಂದ್ರೆ ಕ್ವಾಲಿಟಿ ಇದಿಲ್ಲ. ಬಟ್ ನೂರ ಐವತ್ತು ರೂಪಾಯಿಗೆ ಎರಡೂವರೆ ಕೆ ಜಿ ಹೇಳತ್ತಾರ. ನಾರ್ಮಲಾಗಿ ಹೆಂಗಾಗ್ತೈತೆ ಅಂದ್ರೆ ಎಂಬತ್ತು ರೂಪಾಯಿಗೆ ಎರಡೂವರೆ ಕೆ ಜಿ ಬರ್ತಿರ್ತೈತಿ. ಕೆಲವೊಂದು ಟೈಮ್ ಹೆಂಗಾಗಿರ್ತೈತೆ ಅಂದ್ರೆ ನಲ್ವತ್ತು ರೂಪಾಯಿಗೆ ಎರಡೂವರೆ ಕೆ ಜಿ ಬರ್ತೈತೆ. ಅಷ್ಟೊಂದು ಅವೈಲೇಬಲ್ ಇರ್ತೈತೆ ಮಾರ್ಕೆಟ್ ಒಳಗಡೆ. ಕೆಲವೊಂದು ಟೈಮ್ ಫ್ಲಕ್ಚುಯೇಟ್ ಇರ್ತೈತೆ ನೋಡ್ರಿ. ಕೆಲವೊಂದು ಟೈಮ್ ಇರ್ತೈತಿ, ಹೆವಿ ಕಾಸ್ಟ್ಲಿ ಇರ್ತೈತಿ. ಕೆಲವೊಂದು ಟೈಮ್ ಇರಂಗಿಲ್ಲ, ರೇಟ್ ಇರಂಗಿಲ್ಲ. ಆಲ್ಮೋಸ್ಟ್ ಅಲ್ಲ ಕೆಲವೊಂದು ಐಟಮ್ಗಳು ತೊಗೊಂಡೈತ್ರಿ, ಕೆಲವೊಂದು ಐಟಮ್ಗಳು ಸಿಗಲಿಲ್ಲ. ಮನೆಗೆ ಹೊಡೋ ಸಮಯ ಇರೋದು, ಹೊಡೋಣ ಇವಾಗ. ಜಸ್ಟ್ ನಾವು ಮನೆಗೆ ಬಂದೇವ್ರಿ. ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡೋಣ ಫಸ್ಟ್. ಬೆಳಗಿಂದ ಹೆವಿ ಆ್ಯಕ್ಟಿವಿಟೀಸ್ ಇವತ್ತು. ಜಸ್ಟ್ ಫ್ರೆಶ್ ಅಪ್ ಆದೇವ್ರಿ. ಕಾರ್ ಶೆಡ್ದು ಒಂದು ಕೊಟೇಶನ್ ತೊಗೋಬೇಕಿತ್ತ, ಬಂದಿದ್ದಾರಂತ ಅವ್ರ ಜೊತೆ ಮಾತಾಡೋಣ ಇವಾಗ.
ಪ್ಲ್ಯಾನಿಂಗ್ ನಡೀತಿದೆ ನೋಡ್ರಿ. ಆಲ್ಮೋಸ್ಟ್ ಡಿಸ್ಕಷನ್ ಎಲ್ಲ ಮುಗೀತ್ರಿ. ಇವಾಗ ಫೈನಲ್ ಕಾಲ್ ತೊಗೋಬೇಕಷ್ಟೇ. ಬೆಳಗ್ಗಿಂದ ಕಂಟಿನ್ಯೂಸ್ ವರ್ಕಲ್ಲಿ ಬ್ಯುಸಿ ನೋಡ್ರಿ. ನಾಷ್ಟ ಮಾಡೋಣ ಇವಾಗ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಅಮ್ಮ ಟಿಫಿನ್ ರೆಡಿ ಅಮ್ಮ?
ರೆಡಿ.
ಆಯ್ತು ಹಿಂಗಮ್ಮ, ನಾಷ್ಟ ಆಯ್ತಾ? ಮಾಡ್ತೀನಿ, ಸ್ವಲ್ಪ ಲೇಟ್ ಆಯ್ತು, ಕೆಲಸ ಮಾಡ್ತಿದ್ದೆ. ನಾಷ್ಟ ಮಾಡೋಣ್ರಿ ಇವಾಗ. ನಥಿಂಗ್ ಸ್ಪೆಷಲ್, ಉಪ್ಪಿಟ್ಟು.
ರೇಖಾ, ನಂಗ ನಿಂಗ ಏನಂಗ ಸಪ್ಪ
ಪಾಲಕ್
ಪಾಲಕ್ ಬೇಡ, ಮೆಂತ್ಯ ಇದು.
ಪಾಲಕ್ ಕೆಟ್ಟೈತಿ ಲಗುನ ಪಾಲಕ್ ಮಾಡ್ಬಿಡ.
ಪುಟಾಣಿ ಚಟ್ನಿ ಬೇಕಂದ್ರೆ ಅಲ್ಲೇ ಐತೆ ನೋಡ್ರಪ್ಪ, ಮೆಣಸಿನ್ಕಾಯಿ ಖಾರ ಇಲ್ಲ.
ಅಮ್ಮ ಬಿಸಿಬೇಳೆ ಬಾತ್ ಕೊಡ. ಉಪ್ಪಿಟ್ಟೆಲ್ಲ ತಂದೈತ್ರಿ, ಟೀ ಕೊಡೋಣ. ಜಸ್ಟ್ ನಮ್ದು ಟಿಫಿನ್ ಆಯ್ತು ರೀ. ಗೆಸ್ಟ್ ಬಂದಿದ್ದಾರೆ, ಮಾರ್ಕೆಟ್ ಹೋಗ್ಬೇಕಂತ ಹೋಗಿ ಬರೋಣ್ರಿ. ಹಂಗೆ ಸ್ವಲ್ಪ ನಮ್ಮ ಅಂಬಾರಿಗೆ ಪೆಟ್ರೋಲ್ ಹಾಕಿಸ್ಬಿಡೋಣ್ರಿ.
ಹ್ಞೂ.
ಎರಡು ನೂರು ಇದೆಯಲ್ಲ, ಓಕೆ.
ಜೀರೋ ನೋಡಿರಿ.
ಪೆಟ್ರೋಲ್ ಹಾಕಿ ಐತ್ರಿ, ಹೊರಡೋಣ ಇವಾಗ. ಇಲ್ಲೇ ಮುಂದ್ಕಡೆನೇ ಶಾಪ್ ಇದೆ ರೀ, ಅಲ್ಲೇ ತೊಗೊಂಬಿಡೋಣ. ಹಾಗೆ ಸ್ವಲ್ಪ ಮಾಂಸ ತೊಗೊಳೋಣ್ರಿ. ಇಲ್ಲೇ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ನೋಡ್ರಿ. ಆಲ್ಮೋಸ್ಟ್ ಬಂದಿದ್ದೆಲ್ಲ ಕೆಲಸ ಮುಗೀತು, ಹೊರಡೋಣ ಇವಾಗ. ಈ ವೀಕ್ ಒಂದು ಪ್ರಾಜೆಕ್ಟ್ ಮಾಡೋದಿತ್ತು ರೀ, ಒಂದು ಇಂಟರ್ವ್ಯೂ ಇತ್ತು. ಬಟ್ ಏನಾಯ್ತಪ್ಪ ಅಂತಂತಂದರೆ ಕೆಲವೊಂದು ಸಮಸ್ಯೆಗಳಾದ ಕಾರಣ ಇಂಟರ್ವ್ಯೂ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಒಂದು ಇಂಟರ್ವ್ಯೂ ಮುಗಿಸಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕಿತ್ತು ರೀ ಇವತ್ತು. ಯಾಕಂದ್ರೆ ನಾಳಿಂದ ನಮ್ದು ಟ್ರೈನಿಂಗ್ ಚಾಲೂ ಆಗ್ತೈತೆ ರೀ ಟೆನ್ ಡೇಸ್. ಅದಕ್ಕೆ ಪ್ಲ್ಯಾನ್ ಮಾಡ್ತೀವಿ, ಏನು ಮಾಡ್ತೀರಿ, ಮಿಸ್ ಆಗಿಬಿಡ್ತೇವೆ. ಮೊದಲು ನಾವು ಪ್ಲ್ಯಾನ್ ಮಾಡಿದ್ದು ಒಂದು ಐದು ಪ್ರಾಜೆಕ್ಟ್, ಈ ವೀಕ್ ಐದು ಪ್ರಾಜೆಕ್ಟ್ ಇಂಟರ್ವ್ಯೂ ಮುಗಿಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ ರೀ. ಅದು ಆಗಲಿಲ್ಲ. ಬಟ್ ನನಗೆ ಏನಪ್ಪ ಅಂದ್ರೆ ಟ್ರೈನಿಂಗ್ ಸೆಲೆಕ್ಟ್ ಆಗ್ತೈತಿ ಅಂದ್ಕೊಂಡಿರಲಿಲ್ಲ, ಸೆಲೆಕ್ಟು ಆಗಿಬಿಡುತ್ತೆ. ಬಟ್ ಟೆನ್ ಡೇಸ್ ಅಲ್ಲಿ ಹೋಗಿಬಿಡುತ್ತೆ. ಬಟ್ ಇವಾಗ ಟೈಮ್ ಹೆಂಗೆ ಮ್ಯಾಚ್ ಮಾಡಬೇಕು, ಹೆಂಗೆ ಶೆಡ್ಯೂಲ್ ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಆಯ್ತು. ಮೊನ್ನೆ ಒಂದು ಇಂಟರ್ವ್ಯೂ ಇತ್ತು ರೀ, ಮುಗಿಸ್ಬೇಕು ಅನ್ನೋದ್ರಲ್ಲೇ ನಮ್ಮ ಸ್ಟೆಫಿಗೆ ಹುಷಾರು ತಪ್ಪಿದ, ಅಲ್ಲಿ ಅವತ್ತಿನ ದಿನ ಹೋಯ್ತು. ಅದಾದಮೇಲೆ ಇವತ್ತು ನೋಡಿದ್ರೆ ಎಲ್ಲ ಅರೇಂಜ್ಮೆಂಟ್ ಪ್ಯಾಕಿಂಗ್ ಅದರೊಳಗೆ ಹೋಯ್ತು. ನಾಳೆ ನಾನು ಬಿಡ್ಬೇಕ್ರಿ ಇಲ್ಲೇ. ನಾಳೆ ಬಿಟ್ಟರೆ ನಾಳೆ ಅಲ್ಲಿ ರಿಪೋರ್ಟ್ ಆಗ್ಬೇಕು. ಅಲ್ಲಿ ರಿಪೋರ್ಟ್ ಆದಮೇಲೆ ನಾಡ್ದಿಂದ ಟೆನ್ ಡೇಸ್ ಟ್ರೈನಿಂಗ್ ಚಾಲೂ ಆಗ್ತೈತಿ.
ಹಿಂಗೆ ನಡೆದಿದೆ ನೋಡ್ರಿ. ನಾವು ಮಾಡೋದು ಒಂದು, ಅದು ಆಗೋದು ಒಂದು ಆಗ್ತೈತೆ, ಅದೇ ಸಮಸ್ಯೆ ಆಗ್ತಿರೋದು. ಇವಾಗ ಇಷ್ಟೊತ್ತು ಅದನ್ನೇ ರಿಲೇಟೆಡ್ ಟು ವರ್ಕ್ ಮಾಡ್ಕೊಂಡು ಕುಂತಿದ್ದಾರೆ. ನಾವು ಇವಾಗ ಏನು ಮಾಡೋಣಪ್ಪ ಅಂತಂತಂದ್ರೆ ಪ್ರಾಪರಾಗಿ ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಬ್ಯಾಗ್ಸ್ ಎಲ್ಲ. ಕೆಲವೊಂದು ಡಾಕ್ಯುಮೆಂಟೇಷನ್ ಹೇಳಿದ್ರೆ ಪ್ರಿಂಟ್ ಎಲ್ಲ ತೊಗೊಂಬರೋಣ, ಅರೇಂಜ್ಮೆಂಟ್ ಮಾಡ್ಕೊಂಡ್ರಿ. ಇವಾಗ ನಾಳೆ ಬೇಗನೆ ಬಿಡೋದಾದ್ರೆ ಚಲೋ ಆಗ್ತೈತಿ, ಇಲ್ಲಾಂದ್ರೆ ನಾಳೆ ಹರಿಬರಿ ಆಗ್ತೈತಿ. ಆಲ್ಮೋಸ್ಟ್ ಅಲ್ಲ ನಾಳೆ ಹೋಗೋಕೆ ಎಲ್ಲ ರೆಡಿ ಮಾಡ್ಕೊಂಡು ಆಯ್ತು ರೀ. ಇದೊಂದು ಮ್ಯಾಟ್ ಇಟ್ಕೊಂಡ್ಬಿಡೋಣ. This is fine. ಇದೊಂದು ಹ್ಯಾಂಕಿ ಒಂದು ಹಾಕೊಂಬಿಡೋಣ. ಪರ್ಫೆಕ್ಟ್. ನಾವು ವರ್ಕ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿವ್ರಿ. ಮಧ್ಯಾಹ್ನ ಊಟನ ಸ್ಕಿಪ್ ಆಯ್ತಾ, ಏನು ಡೈರೆಕ್ಟ್ ನೈಟೇ ಊಟ ಮಾಡ್ಬಿಡೋಣ. ಮತ್ತೆ ನಮ್ಮ ಸಮಾಚಾರ
ಊಟ ಯಾಕೆ ಮಾಡಲಿಲ್ಲೋಪ?
ಅಮ್ಮ ಮಾಡ್ತೀನಮ್ಮ, ವರ್ಕಲ್ಲಿ ಬ್ಯುಸಿ ಬಿಟ್ಟೆ, ಅದ್ರ ಸಂಬಂಧ ಡೈರೆಕ್ಟ್ ನೈಟ ಮಾಡಿಬಿಡ್ತೇನೆ.
ಮಾಡು. ನೈಟ್ ಎಷ್ಟೊತ್ತು ನೋಡಿ ಟೈಮ್ ಈಗ?
ಇವಾಗ ಆರು ಗಂಟೆಗಿದೆ.
ಆರು ಗಂಟೆ ಆಯ್ತು, ಊಟ ಮಾಡು. ಮುಂಜಾನೆ ಬರೀ ನಾಷ್ಟ ಮಾಡಿದವ.
ಸರಿ ಅಮ್ಮ, ಓಕೆ ಡನ್. ಹಾಗಿದ್ರೆ ಊಟ ಮಾಡಿಬಿಡ್ರೋಣ್ರಿ. ಇವಾಗ ಊಟ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ರೋಟಿ ಮತ್ತು ರೈಸ್ ಎಲ್ಲ ತಿಂದಾಯ್ತು ರೀ, ಜಸ್ಟ್ ಊಟ ಆಯ್ತು.
ನೋಡಲ್ಲ.
ನಾವಿವಾಗ ನಮ್ಮ ಸ್ಟೆಫಿನ ವಾಕ್ ಮಾಡ್ಸ್ಕೊಂಬರೋಣ್ರಿ ಒಂದು ರೌಂಡ್. ಟೈಮ್ ಇವಾಗ ಆರು ಗಂಟೆ ಹತ್ತು ನಿಮಿಷ. ಸಿಕ್ಕಾಪಟ್ಟೆ ಕತ್ಲದಂಗೆ ಕಾಣಿಸ್ತಿದೆ ನೋಡ್ರಿ. ನಮ್ಮ ಸ್ಟೆಫಿ ಇಲ್ಲಿದ್ದಾನೆ. ಇನ್ನೊಂದೇನು ಖುಷಿಯಪ್ಪ ಅಂತಂದ್ರೆ ನಮ್ಮ ಸ್ಟೆಫಿ ಆರಾಮಾಗಿದ್ದಾನೆ ರೀ, ರಿಕವರ್ ಆಗ್ತಾ ಇದ್ದಾನೆ. ಆಲ್ಮೋಸ್ಟ್ ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸೈತ್ರಿ. ನಾವು ರಿಟರ್ನ್ ಹೊರಡ್ತಿದ್ದೇವೆ ಇವಾಗ. ಆಲ್ಮೋಸ್ಟ್ ಸೂರ್ಯ ಮುಳುಗಿ ಆಯ್ತು ನೋಡ್ರಿ, ಕತ್ಲಾಗ್ತಾ ಇದೆ.
ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸೈತ್ರಿ. ಪ್ರಾಪರ್ ಲೊಕೇಶನಲ್ಲಿ ಕಟ್ಬಿಡೋಣ ಇವಾಗ. ನಾವು ಇವಾಗ ಫ್ರೆಶ್ ಅಪ್ ಆಗೋಣ ರೀ. ಫ್ರೆಶ್ ಅಪ್ ಆಗಿ ಇವತ್ತಿನ ವ್ಲಾಗ್ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. Life ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.